ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಚುನಾವಣೆ ನಡೆದು 9ನೇ ತಾರೀಕು ಚುನಾವಣೆ ನಡೆದಿದ್ದು, ಅದರ ಪ್ರಯುಕ್ತ ಇವತ್ತು 19/3/2025ನೇ ಬುಧವಾರದಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ನಿಗದಿಪಡಿಸಿದ್ದು, ಆ ಚುನಾವಣಾ ಪ್ರಕ್ರಿಯೆಯು ಸಹ ಈಗಾಗಲೇ ಮುಗಿದಿರುತ್ತದೆ. ನನ್ನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳು ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಈ ಸ್ಥಾನವನ್ನು ಅಲಂಕರಿಸೋದಕ್ಕೆ, ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸೋದಕ್ಕೆ ಎಲ್ಲರೂ ಕಾರಣೀಭೂತರಾಗಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನನ್ನ ಎಲ್ಲ ಸಹಕಾರಿ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಹಕಾರಿ ಬಂಧುಗಳಿಗೆ ಹಾಗೂ ರೈತಾಪಿ ವರ್ಗಗಳಿಗೆ ಏನು ಸೌಲಭ್ಯಗಳು ಸಿಗಬೇಕೋ, ಗೊಬ್ಬರದಿಂದ ಹಿಡಿದು ಬಿತ್ತನೆ ಬೀಜದಿಂದ ಹಿಡಿದು ರೈತಾಪಿ ಜನಗಳಿಗೆ ಬಡ್ಡಿ ಇದು NCL ಮಾಡಿ ಎಲ್ರಿಗೂ ಸಹ ಸಾಲ ಸೌಲಭ್ಯಗಳು ಸಿಗುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನನ ಈ ಒಂದು ಸಿಬ್ಬಂದಿ ವರ್ಗದ ಜೊತೆ ನಾವು ಕೈ ಜೋಡಿಸಿ ಕೆಲಸವನ್ನು ಮಾಡಿ 5 ವರ್ಷಗಳ ಕಾಲ ಉತ್ತಮ ಸಹಕಾರ ಸಂಘ ಅನ್ನಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನು ಪಡ್ತೀವಿ. ಇವತ್ತೆಲ್ಲ ನನ್ನ ನೂತನ ಸದಸ್ಯರುಗಳು ನನ್ನನ್ನು ಮತ್ತು ಕೆಂಪಮ್ಮಣಿಯವರನ್ನು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಗೌರವವನ್ನು ನಿಮ್ಮ ಜವಾಬ್ದಾರಿ ಇದೆ ಅಂತೇಳಿ ಕೊಟ್ಟಿದ್ದಾರೆ. ಇದೇನು ನಮಗೆ ಇದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದು ನಮಗೆ ಆಟದ ಜವಾಬ್ದಾರಿಯಲ್ಲ, ನಾವು ಕೆಲಸವನ್ನು ಮಾಡಿ ತೋರಿಸ್ಬೇಕು. ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಂಥ ನಂಬಿಕೆಯನ್ನು ಖುಷಿಗೊಳಿಸ್ತಾನೆ ನಾವೆಲ್ಲ ಕೆಲಸ ಮಾಡೋ ನಿಟ್ಟಿನಲ್ಲಿ ಎಲ್ಲ ನೂತನ ನಿರ್ದೇಶಕರುಗಳನ್ನು ಸಹಕಾರವನ್ನು ಕೋರ್ತಾ ಇವತ್ತು ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲ ನೂತನ ನಿರ್ದೇಶಕರುಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ವೈಯಕ್ತಿಕವಾಗಿ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಹಾಕು ಮಲ್ಲೇಶ, ಎಲ್ರಿಗೂ ಹಾಕು.
ಹಾಕಿ ಹಾಕಿ. ಬಾ ರಮೇಶ್, ಹಾಕು ಬಾ ರಮೇಶ್ ನೀನು.
ನೀವು ಹಾಕಿ.